ಸರ್ವ ಶರಣ ಬಂಧುಗಳೇ, ಶರಣು ಶರಣಾರ್ಥಿ. ವರ್ತಮಾನ ಜಗತ್ತಿನಲ್ಲಿ ಮಾನವ ಜೀವನದಲ್ಲಿ ಸಮಾಧಾನದಿಂದ ಜೀವನವನ್ನು ನಡೆಸೋ ಬದಲು ಬಾರಿ ಬಾರಿಗೂ ಕೋಪಕ್ಕೆ ಒಳಗಾಗ್ತಾನೆ. ಈ ಕೋಪಕ್ಕೆ ಕಾರಣ ಏನು ಅಂದ್ರೆ, ವ್ಯಕ್ತಿ ಸದಾ ತನ್ನ ಮಹಿಮೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತಾನೆ. ಆದರೆ ಕೆಲವೊಮ್ಮೆ ಅವನ ಜೀವನದಲ್ಲಿ ಅವನು ನಿಂದನೆಯ ಮಾತನ್ನ ಕೇಳಿಸ್ಕೊಳ್ಬೇಕಾದಂತಹ ಸಂದರ್ಭ ಬಂದಾಗ ಅವನು ಬಹಳಷ್ಟು ದುಃಖಿ ಆಗ್ತಾನೆ. ಆ ನಿಂದನೆಯ ಶಬ್ದವನ್ನ ಅವನಿಗೆ ಕೇಳಿಸ್ಕೊಳ್ಳಿಕ್ಕೆ ಇಷ್ಟ ಆಗೋದಿಲ್ಲ. ಹಾಗಿದ್ರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ನಾವು ನಮ್ಮ ಸ್ಥಿತಿಯನ್ನ ಹೇಗೆ ಇಟ್ಕೊಳ್ಬೇಕು ಅನ್ನೋ ಮಾತಿನ ಬಗ್ಗೆ ಶಿವಶರಣೆಯಾದಂತಹ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ಈ ಮಾತನ್ನ ಹೇಳ್ತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವಾ ತಾಳದೆ ಸಮಾಧಾನಿಯಾಗಿರಬೇಕು. ಇವತ್ತು ನಮ್ಮ ಜೀವನದಲ್ಲಿ ನಮಗೆ ಸಮಾಧಾನದಿಂದ ಇರ್ಲಿಕ್ಕೆ ಬರಬೇಕು. ಆದ್ರೆ ವರ್ತಮಾನ ಜಗತ್ತಿನಲ್ಲಿ ಮಾನವರನ್ನ ನೋಡಿದಾಗ ಇವತ್ತು ಯಾವ ವ್ಯಕ್ತಿಯ ಜೀವನದಲ್ಲೂ ಸಮಾಧಾನ ಅನ್ನುವಂಥದ್ದೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿ ಕ್ಷಣ ಒತ್ತಡದಿಂದಲೇ ಜೀವನವನ್ನ ನಡೆಸ್ತಾ ಇದ್ದಾನೆ. ಪ್ರತಿ ಕ್ಷಣ ಟೆನ್ಷನ್ ಅನ್ನ ಮಾಡಿಕೊಂಡೇ ಜೀವನವನ್ನ ನಡೆಸ್ತಾ ಇದ್ದಾನೆ. ಯಾಕೆ ಈ ಒತ್ತಡ, ಯಾಕೆ ಈ ಟೆನ್ಷನ್ ಅಂದ್ರೆ, ವ್ಯಕ್ತಿ ತಾನು ಹೇಗೆ ಇರಬೇಕು ಅನ್ಕೊಳ್ತಾನೋ ಹಾಗೆ ಇರ್ಲಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ವ್ಯಕ್ತಿ ತನ್ನ ಜೀವನದಲ್ಲಿ ಯಾವುದು ನಡಿಬೇಕು ಅನ್ಕೊಳ್ತಾನೋ ಅದು ನಡೆಯೋದಿಲ್ಲ. ತಾನು ಅನ್ಕೊಂಡಂತೆ ಆಗದೇ ಇದ್ದಾಗ, ತನ್ನ ವಿಚಾರಕ್ಕೆ ವಿರುದ್ಧವಾದಂತಹ ಕಾರ್ಯಗಳು ಜಗತ್ತಿನಲ್ಲಿ ನಡೆದಾಗ ವ್ಯಕ್ತಿ ತನ್ನ ಸಮಾಧಾನವನ್ನ ಕಳ್ಕೊಳ್ತಾನೆ. ಆದರೆ ನಮ್ಮ ಜೀವನದಲ್ಲಿ ನಮ್ಮ ಸ್ಥಿತಿ ಹೇಗಿರ್ಬೇಕು ಅಂದ್ರೆ, ಅಕ್ಕ ಮಹಾದೇವಿಯವರು ಬಹಳ ಸುಂದರವಾಗಿ ಉದಾಹರಣೆಯನ್ನ ಕೊಡ್ತಾ ಈ ಮಾತನ್ನ ಹೇಳ್ತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ. ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಹೋಗಿ ಬೆಟ್ಟದ ಮೇಲೆ ಒಂದು ಮನೆಯನ್ನ ಕಟ್ಕೊಂಡು ಅಲ್ಲಿ ನಿವಾಸ ಮಾಡ್ತಾ ಇದ್ದಾನೆ ಅಂದ್ರೆ, ಯಾರೂ ಜನ ಇಲ್ಲದೆ ಇರುವಂತಹ ನಿರ್ಜನ ಪ್ರದೇಶದಲ್ಲಿ ಯಾವ್ದಾದ್ರೂ ವ್ಯಕ್ತಿ ನಿವಾಸವನ್ನ ಮಾಡ್ಲಿಕ್ಕೋಸ್ಕರ ಒಂದು ಮನೆಯನ್ನ ಕಟ್ಕೊಂಡಿದ್ದಾನೆ ಅಂದ್ರೆ, ಬೆಟ್ಟದ ಮೇಲೆ ಅನೇಕ ಮೃಗಗಳು ಇದ್ದೇ ಇರ್ತದೆ, ಪ್ರಾಣಿಗಳು ಇದ್ದೇ ಇರ್ತದೆ. ಇವತ್ತು ಕಾಡಿನಲ್ಲೂ ಕೂಡ ಅನೇಕ ಪ್ರಾಣಿಗಳಿದ್ರೆ ಬೆಟ್ಟದ ಮೇಲೆ ಕೂಡ ಅನೇಕ ಪ್ರಾಣಿಗಳಿರ್ತದೆ. ಎಲ್ಲಿ ಪ್ರಾಣಿಗಳು ಇರ್ತದೆ ಅಂತ ನಮಗ್ ಗೊತ್ತಿದೆನೋ ಅಲ್ಲಿ ಮೊದ್ಲೇ ನಾವು ಹೋಗಿ ಮನೆಯನ್ನ ಕಟ್ಟಬಾರ್ದು.
ಪ್ರಾಣಿಗಳಿರುವಂತಹ ಸ್ಥಾನಕ್ಕೆ ಹೋಗಿ ಮನೆಯನ್ನ ಕಟ್ಟಿದ್ದೀವಿ ಅಂದ್ರೆ ಯಾವ ಕಾರಣಕ್ಕೂ ನಾವು ಪ್ರಾಣಿಗಳನ್ನ ನೋಡಿ ಭಯ ಪಡಬಾರ್ದು ಅನ್ನೋ ಸಂದೇಶವನ್ನ ಅಕ್ಕ ಮಹಾದೇವಿಯವರು ಇಲ್ಲಿ ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಅಂದ್ರೆ ಯಾವ ರೀತಿ ವ್ಯಕ್ತಿ ಬೆಟ್ಟದ ಮೇಲೆ ಮನೆಯನ್ನ ಮಾಡಿಕೊಂಡ ನಂತರ ಅಲ್ಲಿ ಮೃಗಗಳಿಗೆ ಅವನು ಎಂದೂ ಅಂಜಬಾರದು. ಇವತ್ತೂ ಕೂಡ ವರ್ತಮಾನ ಜಗತ್ತಿನಲ್ಲಿ ಅನೇಕ ವ್ಯಕ್ತಿಗಳು ಅವರಿಗೆ ಬೆಟ್ಟದ ಮೇಲೆ ಇರಬೇಕು ಅಂದ್ರೆ ಬಹಳ ಇಷ್ಟ, ಅದಕ್ಕೆ ಬೆಟ್ಟದ ಮೇಲೆ ಮನೆಯನ್ನ ಕಟ್ಕೊಂಡಿರ್ತಾರೆ. ಕೆಲವರಿಗೆ ಕಾಡಿನಲ್ಲಿ ಇರಬೇಕು ಅಂತ ಬಹಳ ಇಷ್ಟ, ಅದಕ್ಕೆ ಊರಿನ ಹೊರಗೆ ಕಾಡಿರುವಂತಹ ಪ್ರದೇಶದಲ್ಲಿ ಅವರು ಮನೆಯನ್ನ ಕಟ್ಕೊಂಡಿರ್ತಾರೆ. ಬೆಟ್ಟದ ಮೇಲೆ ಅವರು ಮನೆ ಕಟ್ಕೊಂಡಿದ್ದಾರೆ, ಕಾಡಿನ ಸಮೀಪದಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಈ ಸತ್ಯವೂ ಗೊತ್ತು, ಅಲ್ಲಿ ಅನೇಕ ಮೃಗಗಳು ಬಂದೇ ಬರ್ತದೆ. ಅಂದ್ರೆ ಅಲ್ಲಿ ಮೃಗಗಳು ಬರ್ತದೆ ಅನ್ನೋ ಸತ್ಯ ಗೊತ್ತಿದ್ದು ನಾವು ಮನೆ ಕಟ್ಕೊಂಡ ನಂತರ ನಾವೆಂದೂ ಆ ಪ್ರಾಣಿಗಳಿಗೆ ಭಯ ಪಡಬಾರ್ದು ಅನ್ನೋ ಸಂದೇಶವನ್ನ ಇಲ್ಲಿ ಅಕ್ಕ ಮಹಾದೇವಿಯವರು ನಮಗೆ ನೀಡ್ತಾ ಇದ್ದಾರೆ. ಅದೇ ರೀತಿ ನಾವು ಈ ಜಗತ್ತಿನಲ್ಲಿ ಒಂದು ಮನೆಯನ್ನ ಕಟ್ಕೊಂಡಿದ್ದೀವಿ ಅಂದ್ರೆ ಇಲ್ಲಿ ಬೆಟ್ಟ ಮತ್ತು ಮೃಗವನ್ನ ಮನುಷ್ಯರಿಗೆ ಅಕ್ಕ ಮಹಾದೇವಿಯವರು ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ಈ ಜಗತ್ತು ಅನ್ನುವಂತಹ ಬೆಟ್ಟದ ಮೇಲೆ ನಾವು ಮನೆ ಕಟ್ಕೊಂಡ ನಂತರ ಇಲ್ಲಿ ಅನೇಕ ಪ್ರಾಣಿಗಳ ಸಮಾನ ವ್ಯಕ್ತಿಗಳು ನಮ್ಮ ಸಮ್ಮುಖದಲ್ಲಿ ಇದ್ದಾರೆ. ಅನೇಕ ವ್ಯಕ್ತಿಗಳು ಕ್ರೂರ ಮೃಗದಂತೆ ನಮ್ಮನ್ನ ಭಯಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ನಾನು ಈ ಜಗತ್ತು ಅನ್ನುವಂತಹ ಬೆಟ್ಟದಲ್ಲಿ ಮನೆಯನ್ನ ಕಟ್ಕೊಂಡು ನಿವಾಸ ಮಾಡ್ತಿದ್ದೀನಿ ಅಂದ್ರೆ ಇಲ್ಲಿ ಎಂತಹ ಕೆಟ್ಟ ವ್ಯಕ್ತಿಗಳಿಗೂ ನಾನು ಭಯ ಪಡಬಾರ್ದು ಅನ್ನೋ ಸಂದೇಶವನ್ನ ಅವರು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಅದೇ ರೀತಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೊಡೆಂತಯ್ಯ. ನಾವು ಸಮುದ್ರದ ಸಮೀಪದಲ್ಲಿ ಹೋಗಿ ಮನೆಯನ್ನ ಮಾಡ್ಕೊಂಡಿದ್ದೀವಿ ಅಂದ್ರೆ ಅಲ್ಲಿ ಅವಶ್ಯವಾಗಿ ಅಲೆಗಳು ಬಂದೇ ಬರ್ತದೆ. ಇವತ್ತು ಜಗತ್ತಿನಲ್ಲಿ ಅನೇಕ ವ್ಯಕ್ತಿಗಳಿಗೆ ಸಮುದ್ರ ತೀರ ಅಂದ್ರೆ ತುಂಬಾ ಇಷ್ಟ. ಅವರು ಸಮುದ್ರ ತೀರದಲ್ಲೇ ಮನೆಯನ್ನ ಕಟ್ಕೊಂಡಿರ್ತಾರೆ. ಸಮುದ್ರ ತೀರದಲ್ಲಿ, ಸಮುದ್ರದ ಸಮೀಪದಲ್ಲಿ ಮನೆ ಮಾಡ್ಕೊಂಡಿರೋರಿಗೆ ಈ ಸತ್ಯವೂ ಗೊತ್ತು, ಯಾವತ್ತಾದ್ರೂ ಬಿರುಗಾಳಿ ಬಂದಾಗ ಜೋರಾಗಿ ಅಲೆ ಬಂದ್ರೆ ನನ್ನ ಮನೆ ಮುಳುಗಿ ಹೋಗ್ತದೆ ಅನ್ನೋ ಸತ್ಯ ಗೊತ್ತು. ಆ ಸತ್ಯ ಗೊತ್ತಿದ್ರು ಅವರು ಮನೆಯನ್ನ ಕಟ್ಕೊಳ್ತಾರೆ. ಯಾಕೆ ಕಟ್ಕೊಳ್ತಾರೆ ಅಂದ್ರೆ ಅವರಿಗೆ ಸಮುದ್ರದ ಸಮೀಪದಲ್ಲೇ ಇರ್ಬೇಕು ಅನ್ನೋ ಇಚ್ಛೆ ಇರ್ತದೆ, ಅದಕ್ಕೋಸ್ಕರ ಸಮುದ್ರದ ಸಮೀಪದಲ್ಲೇ ಅವ್ರು ಮನೆಯನ್ನ ಮಾಡ್ಕೊಂಡಿರ್ತಾರೆ. ಹಾಗೆ ಇವತ್ತು ನಾವು ಕೂಡ ಸಮುದ್ರ ಇಷ್ಟ ಅಂತಾನೆ ಮನೆ ಕಟ್ಕೊಂಡಿರೋದು. ಯಾವ ಸಮುದ್ರ ಅಂದ್ರೆ ಈ ಸಂಸಾರ ಅನ್ನುವಂತಹ ಸಾಗರ ಇಷ್ಟ ಅನ್ಕೊಂಡು ಈ ಸಂಸಾರ ಅನ್ನುವಂತಹ ಸಾಗರದ ಹತ್ತಿರ, ಅಂದ್ರೆ ಈ ಜಗತ್ತಿನ ಮಾನವರ ಹತ್ತಿರ, ಈ ಸಾಗರದಲ್ಲಿರುವಂತಹ ಎಲ್ಲಾ ಮಾನವರು ಏನು ನಿವಾಸ ಮಾಡ್ತಾ ಇದ್ದಾರೋ ಅವರ ಸಮೀಪದಲ್ಲಿ ನಾವು ಒಂದು ಮನೆಯನ್ನ ಕಟ್ಕೊಂಡು ನಿವಾಸ ಮಾಡ್ತಾ ಇದ್ದೀವಿ. ಹೇಗೆ ಸಮುದ್ರದ ಸಮೀಪದಲ್ಲಿ ಮನೆ ಕಟ್ಕೊಂಡಂತವರು ಅಲ್ಲಿ ಯಾವುದೇ ಪ್ರಕಾರದ ಅಲೆ ಬರ್ಲಿ, ಆದರೆ ಅವರು ಹೇಗೆ ಭಯ ಪಡದೆ ಬದುಕಬೇಕೋ, ಭಯ ಪಟ್ರೆ ನಡೆಯೋದಿಲ್ಲ, ಅವರು ಸಮುದ್ರ ತೀರದಲ್ಲಿ ಇರ್ಲಿಕ್ಕೆ ಆಗೋದಿಲ್ವೋ, ಹಾಗೆ ನಮ್ಮ ಜೀವನದಲ್ಲಿ ಈ ಸಂಸಾರ ಅನ್ನುವಂತಹ ಸಾಗರದಲ್ಲಿ ಇರುವಂತಹ ನಮ್ಮ ಜೀವನದಲ್ಲಿ ಪರಿಸ್ಥಿತಿ ಅನ್ನುವಂತಹ ಅಲೆ ಬಂದೇ ಬರ್ತದೆ. ನಮ್ಮ ಜೀವನದಲ್ಲೂ ವಿಘ್ನಗಳು ಅನ್ನುವಂತಹ ಬಿರುಗಾಳಿ ಬಂದೇ ಬರ್ತದೆ. ಯಾವಾಗ ಜೀವನದಲ್ಲಿ ಸಮಸ್ಯೆ, ಪರಿಸ್ಥಿತಿ, ವಿಘ್ನಗಳು ಬರ್ತದೋ ಆಗ ನಾವು ಭಯ ಪಟ್ರೆ ನಾವು ಮೊದ್ಲೇ ಏನ್ ಮಾಡ್ಬಾರ್ದಿತ್ತು, ಸಮುದ್ರ ತೀರದಲ್ಲಿ ಮನೆ ಕಟ್ಕೊಳ್ಬಾರ್ದಿತ್ತು. ಈ ಸಂಸಾರ ಅನ್ನುವಂತಹ ಸಾಗರದ ಬಳಿ ನಾವಿದ್ದೀವಿ ಅಂದ್ರೆ ಇಲ್ಲಿ ಬರುವಂತಹ ಪ್ರ ಪ್ರತಿಯೊಂದು ಪರಿಸ್ಥಿತಿ ಅನ್ನುವಂತಹ ಅಲೆಯನ್ನ ನನಗೆ ಎದುರಿಸ್ಲಿಕ್ಕೆ ಬರ್ಲೇಬೇಕು. ಒಂದು ವೇಳೆ ಪರಿಸ್ಥಿತಿ ಅನ್ನೆ ಅನ್ನುವಂತಹ ಅಲೆಯನ್ನ ನೋಡಿ ನಾನು ಭಯ ಪಟ್ರೆ ಈ ಸಂಸಾರ ಅನ್ನುವಂತಹ ಸಾಗರ ನನ್ನನ್ನ ಮುಳುಗಿಸಿ ಬಿಡ್ತದೆ. ಹೇಗೆ ಸ್ಥೂಲ ಸಾಗರದ ಅಲೆಯನ್ನ ನೋಡಿ ಭಯ ಪಡ್ತಾ ಇರುವಂತಹ ವ್ಯಕ್ತಿ ಸಾಗರದ ಅಲೆ ಬಂದಾಗ ಅದರಿಂದ ರಕ್ಷಣೆಯನ್ನ ಪಡ್ಕೊಳ್ಳೋ ಬದಲು ಆ ಅಲೆಯಲ್ಲಿ ಸಿಕ್ಕಾಕೊಂಡು ಸಾಯ್ತಾನೋ, ಹಾಗೆ ಪರಿಸ್ಥಿತಿ ಅನ್ನುವಂತಹ ಅಲೆ ಬಂದಾಗ ನಮ್ಮನ್ನ ನಮಗೆ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಬರ್ಲಿಲ್ಲ ಅಂದ್ರೆ ಈ ಸಂಸಾರ ಅನ್ನುವಂತಹ ಸಾಗರದಲ್ಲಿ ನಾವು ಮುಳುಗಿ ಸತ್ತೋಗ್ತೀವಿ. ಅದಕ್ಕೆ ಅಕ್ಕ ಮಹಾದೇವಿಯವರು ತಮ್ಮ ವಚನದ ಮೂಲಕ ನಮಗೆ ಸುಂದರ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಪರಿಸ್ಥಿತಿ ಅನ್ನುವಂತಹ ಅಲೆಯನ್ನ ನೋಡಿ ನಾವು ಭಯ ಪಡಬಾರ್ದು. ಹಾಗಿದ್ರೆ ನಿರ್ಭಯತೆಯಿಂದ ಜೀವನವನ್ನ ನಡೆಸ್ಬೇಕು ಅಂದ್ರೆ ನಾವು ಹೇಗಿರ್ಬೇಕು ಅನ್ನುವಂತಹ ಮಾತಿನ ಬಗ್ಗೆ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಏನನ್ನ ತಿಳಿಸ್ತಾರೆ ಅನ್ನೋದನ್ನ ವರ್ತಮಾನ ಜಗತ್ತಿನಲ್ಲಿ ನಮ್ಮ ಜೀವನದಲ್ಲಿ ನಾವು ಯಾವ ವ್ಯಕ್ತಿಗೂ ಭಯ ಪಡಬಾರದು. ಹಾಗೆ ವರ್ತಮಾನ ಜಗತ್ತಿನಲ್ಲಿ ನಮ್ಮ ಜೀವನದಲ್ಲಿ ನಾವು ಎಂದೂ ಯಾವ ಪರಿಸ್ಥಿತಿಗೂ ಭಯ ಪಡಬಾರದು ಅನ್ನುವಂತಹ ಸಂದೇಶವನ್ನ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಅಂದ್ರೆ ಇವತ್ತು ಬೆಟ್ಟದ ಮೇಲೆ ಮನೆಯನ್ನ ಕಟ್ಟಿರುವಂತಹ ವ್ಯಕ್ತಿ ಹೇಗೆ ಮೃಗಗಳಿಂದ ನಿರ್ಭಯನಾಗಿರ್ಬೇಕು, ಸಮುದ್ರದ ಸಮೀಪದಲ್ಲಿ ಮನೆಯನ್ನ ಕಟ್ಟಿಕೊಂಡಂತಹ ವ್ಯಕ್ತಿ ಆ ಅಲೆಗಳಿಂದ ಭಯಪಡದೆ ನಿರ್ಭಯತೆಯಿಂದ ಬದುಕೋದನ್ನ ಕಲಿಬೇಕು. ಹಾಗೆ ಈ ಸಂಸಾರ ಅನ್ನುವಂತಹ ಸಾಗರದಲ್ಲಿ ಬರುವಂತಹ ಅನೇಕ ಪರಿಸ್ಥಿತಿಗಳು ಅನ್ನುವಂತಹ ಅಲೆಗಳಿಗೆ ನಾವು ಎಂದೂ ಭಯ ಪಡಬಾರ್ದು. ಹಾಗೆ ಸಂತೆಯೊಳಗೆ ಒಂದು ಮನೆಯನ್ನ ಮಾಡಿಕೊಂಡು ಶಬ್ದಕ್ಕೆ ನಾಚಿದೊಡೆಂತಯ್ಯ. ಇವತ್ತು ನಾವು ಈ ಜಗತ್ತು ಅನ್ನುವಂತಹ ಸಂತೆಯಲ್ಲಿ ಮನೆಯನ್ನ ಕಟ್ಕೊಂಡಿದ್ದೀವಿ. ಸಂತೆ ಅಂದ್ಮೇಲೆ ಅಲ್ಲಿ ಶಬ್ದ ಇದ್ದೇ ಇರ್ತದೆ. ನೀವು ಯಾವ ರೀತಿ ಸಂತೆಯ ದಿನ ಮಾರ್ಕೆಟಿಗೆ ಹೋಗಿರ್ತೀರಾ, ಅಲ್ಲಿ ಹೋಗಿ ನನಗೆ ಶಾಂತಿ ಬೇಕು, ಇಲ್ಲಿ ಯಾರೂ ಮಾತಾಡಬಾರ್ದು ಅನ್ಕೊಂಡ್ರೆ ಸಾಧ್ಯ ಇಲ್ಲ. ಸಂತೆ ಅಂದ್ರೆ ಅರ್ಥ ಆಗಿದೆ, ಅಲ್ಲಿ ಶಬ್ದ ಇದ್ದೇ ಇರ್ತದೆ, ಜೋರಾಗಿ ಕೂಗಿ ಕೂಗಿ ಮಾತಾಡ್ತಿರ್ತಾರೆ ಜನಗಳು. ಅದೇ ರೀತಿ ಈ ಜಗತ್ತು ಅನ್ನುವಂತಹ ಸಂತೆಯಲ್ಲಿ ನಾವು ಮನೆಯನ್ನ ಕಟ್ಟಿಕೊಂಡ ನಂತರ ಇಲ್ಲಿ ಜನ ನನಗೆ ಜೋರಾಗಿ ಏನನ್ನೂ ಅನ್ನಬಾರ್ದು, ಯಾರೂ ನನ್ನನ್ನ ಮಾತೇ ಆಡಿಸ್ಬಾರ್ದು, ನನ್ನ ಜೀವನದಲ್ಲಿ ಯಾವ ಶಬ್ದವೂ ನನಗೆ ಕೇಳಿಸ್ಲೇಬಾರ್ದು ಅನ್ಕೊಂಡ್ರೆ ಸಾಧ್ಯ ಇಲ್ಲ. ಕೆಲವರು ಮಾತುಗಳನ್ನ ಕೇಳಿ ನಾಚಿಕೆ ಪಡ್ತಿರ್ತಾರೆ, ಶಬ್ದವನ್ನ ಕೇಳಲಿಕ್ಕೆ ಇಷ್ಟಪಡೋದಿಲ್ಲ. ಶಬ್ದ ಕೇಳಿದ್ರೆ ಅವ್ರಿಗೆ ನಾಚಿಕೆ ಆಗ್ತಾ ಇರ್ತದೆ. ಹಾಗೆ ಶಬ್ದಗಳಿಗೆ ನಾವು ನಾಚಿಕೆ ಪಟ್ರೆ ಜೀವನ ನಡೆಯೋದಿಲ್ಲ. ಹಾಗೆ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ಈ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಚನ್ನ ಮಲ್ಲಿಕಾರ್ಜುನ ದೇವಾ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ. ಇವತ್ತು ನಾವೀ ಲೋಕದಲ್ಲಿ ಹುಟ್ಟಿದ್ದೀವಿ ಅಂದ್ರೆ ಇಲ್ಲಿ ಕೆಲವೊಮ್ಮೆ ನಮ್ಮನ್ನ ಜನ ಹೊಗಳುತ್ತಾರೆ, ಅಂದ್ರೆ ನಮ್ಮ ಸ್ತುತಿ ಆಗ್ತಾ ಇರ್ತದೆ. ಇನ್ನು ಕೆಲವೊಮ್ಮೆ ಜನ ನಮ್ಮ ನಿಂದನೆಯನ್ನ ಮಾಡ್ತಿರ್ತಾರೆ. ಆದರೆ ಇವತ್ತು ವ್ಯಕ್ತಿಗೆ ಯಾವಾಗ ಎಲ್ರೂ ಗೌರವ ಕೊಡ್ತಾ ಇರ್ತಾರೋ, ಅವನ ಮಹಿಮೆ ಮಾಡ್ತಾ ಇರ್ತಾರೋ, ಆಗ ಆ ವ್ಯಕ್ತಿ ಬಹಳಷ್ಟು ಖುಷಿಯ ಅನುಭವವನ್ನ ಮಾಡ್ತಾ ಇರ್ತಾನೆ. ಯಾವಾಗ ವ್ಯಕ್ತಿಯ ನಿಂದನೆಯನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆಗ ಆ ವ್ಯಕ್ತಿ ಆ ನಿಂದನೆಯ ಶಬ್ದವನ್ನ ಕೇಳಲಿಕ್ಕೆ ತಯಾರಾಗೋದಿಲ್ಲ. ಇವತ್ತು ಜಗತ್ತಿನಲ್ಲಿ ಮಾನವರ ಜೀವನದಲ್ಲಿ ಅವರಿಗೆ ಎಲ್ಲದಕ್ಕಿಂತ ಹೆಚ್ಚು ದುಃಖವನ್ನ ಕೊಡ್ತಾ ಇರೋದು ಯಾವುದು ಅಂದ್ರೆ ನಿಂದನೆ. ಯಾರೊಬ್ರು ಇವತ್ತು ತಮ್ಮ ನಿಂದನೆಯ ಶಬ್ದವನ್ನ ಕೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಅಕ್ಕ ಮಹಾದೇವಿಯವರು ನಮಗೆ ಸುಂದರವಾಗಿ ಈ ಸಂದೇಶವನ್ನ ಹೇಳ್ತಾರೆ, ನಿಂದನೆಯ ಶಬ್ದಗಳು ಜೀವನದಲ್ಲಿ ಬಂದೇ ಬರ್ತದೆ. ಆ ನಿಂದನೆಯ ಶಬ್ದವನ್ನ ಕೇಳಿದಾಗ ನಾವು ಕೋಪವನ್ನ ಮಾಡ್ಕೊಳ್ಬಾರ್ದು, ಸಮಾಧಾನಿಯಾಗಿರ್ಬೇಕು ಅನ್ನೋ ಸಂದೇಶವನ್ನ ಅವ್ರು ಕೊಡ್ತಾ ಇದ್ದಾರೆ. ಆದರೆ ಇವತ್ತು ಯಾವ ವ್ಯಕ್ತಿ ನಮ್ಮ ನಿಂದನೆಯನ್ನ ಮಾಡ್ತಾರೋ ಆ ವ್ಯಕ್ತಿಯನ್ನ ನೋಡಿದಾಗ ನಾವು ಮನಪೂರ್ವಕವಾಗಿ ಸಮಾಧಾನದಿಂದ ಅವ್ರ ಜೊತೆಗೆ ವರ್ತನೆ ಮಾಡ್ತೀವ ಅಂತ ನೋಡ್ಕೊಂಡ್ರೆ ಮನುಷ್ಯನ ಸ್ಥಿತಿ ಇವತ್ತು ಹೇಗಿದೆ ಅಂದ್ರೆ, ಅವನ ಮುಂದೆ ಎರಡು ಪ್ರಕಾರದ ವ್ಯಕ್ತಿಗಳಿರ್ತಾರೆ. ಕೆಲವರು ಮಾತು ಮಾತಿಗೂ ಅವನ ಮಹಿಮೆಯನ್ನ ಮಾಡ್ತಿರ್ತಾರೆ, ಮಹಿಮೆಯನ್ನ ಮಾಡ್ತಿರ್ತಾರೆ. ಎಷ್ಟು ಆ ವ್ಯಕ್ತಿಗೆ ಗೌರವ ಕೊಟ್ಟು ಅವನ ಮಹಿಮೆಯನ್ನ ಮಾಡ್ತಿರ್ತಾರೋ ಜನ, ಅಷ್ಟು ಆ ವ್ಯಕ್ತಿಗಳಿಂದ ಅವನು ಸಂತುಷ್ಟನಾಗಿರ್ತಾನೆ. ಇವರು ಬಹಳ ನನ್ನ ಮಹಿಮೆ ಮಾಡ್ತಾರೆ, ಇವರು ತುಂಬಾ ಒಳ್ಳೆಯವರು, ಇವ್ರಿಗೆ ಬರೀ ನನ್ನಲ್ಲಿರೋ ಒಳ್ಳೆ ಗುಣಗಳೇ ಕಾಣಿಸ್ತಾ ಇರ್ತದೆ, ಅಂದ್ರೆ ಇವರು ನಿರಂತರ ನನ್ನ ಮಹಿಮೆ ಮಾಡುವಂತಹ ವ್ಯಕ್ತಿಗಳು ಅನ್ಕೊಂಡು ಅವನು ಖುಷಿ ಪಡ್ತಾ ಇರ್ತಾನೆ. ಅದೇ ರೀತಿ ಆ ವ್ಯಕ್ತಿಯ ಜೀವನದಲ್ಲಿ ಇನ್ನೊಬ್ಬರು ಅವರ ಸಂಬಂಧಿಗಳು ಇಂಥವ್ರು ಇರ್ತಾರೆ. ಅವರು ನಿರಂತರ ಅವನ ಒಂದೊಂದು ತಪ್ಪನ್ನ ಎತ್ತಿ ಹಿಡಿದು ಅವನ ನಿಂದನೆಯನ್ನ ಮಾಡ್ತಿರ್ತಾರೆ, ನಿಂದನೆಯನ್ನ ಮಾಡ್ತಿರ್ತಾರೆ. ಯಾರು ನಿರಂತರ ಅವನ ನಿಂದನೆಯನ್ನ ಮಾಡ್ತಿರ್ತಾರೋ ಆ ಸಂಬಂಧಿಯನ್ನ ನೋಡಿದಾಗ ಇವನಿಗೆ ಅವ್ರ ಬಗ್ಗೆ ಬಹಳ ಸಿಟ್ಟು, ಅವ್ರ ಬಗ್ಗೆ ತಿರಸ್ಕಾರದ ಭಾವನೆ, ಈರ್ಷೆಯ ಭಾವನೆ, ದ್ವೇಷದ ಭಾವನೆ ಮನಸ್ಸಿನಲ್ಲಿರ್ತದೆ. ಅಂದ್ರೆ ಅವ್ರನ್ನ ನೋಡಿದ್ರೆ ಇವನು ಯಾವಾಗ್ಲೂ ಸಿಟ್ಟು ಮಾಡ್ಕೊಳ್ತಾ ಇರ್ತಾನೆ. ಆದರೆ ವಾಸ್ತವದಲ್ಲಿ ನೋಡಿದಾಗ ಯಾರು ನಮ್ಮ ನಿಂದನೆಯನ್ನ ಮಾಡ್ತಾರೋ ಅವರೇ ನಮ್ಮ ಸತ್ಯವಾದ ಮಿತ್ರರು. ಯಾಕೆಂದ್ರೆ ನಿಂದನೆ ಮಾಡುವಂತಹ ವ್ಯಕ್ತಿಗಳು ನನ್ನನ್ನ ಪರಿವರ್ತನೆ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಇವತ್ತು ಯಾರೋ ಒಬ್ಬರು ನಮ್ಮ ಸಂಬಂಧಿಗಳು ಅಥವಾ ನಮ್ಮ ಮಿತ್ರರು ಬಂದು ನೀನು ಸರಿ ಇಲ್ಲ, ನೀನ್ ಹೀಗ್ ಮಾಡಬಾರ್ದು, ಇದು ತಪ್ಪು ಅಂತ ಹೇಳಿ ನಾವು ಮಾಡ್ತಾ ಇರೋ ತಪ್ಪನ್ನ ಅವರು ಖಂಡಿಸಿದಾಗ, ಎದುರಿಸಿದಾಗ ನಾವು ಅವ್ರ ಬಗ್ಗೆ ಸಿಟ್ಟು ಮಾಡ್ಕೊಂಡ್ಬಿಡ್ತೀವಿ. ಆದರೆ ವಾಸ್ತವದಲ್ಲಿ ನೋಡಿದ್ರೆ ಯಾವ್ದಾದ್ರೂ ಒಬ್ಬ ವ್ಯಕ್ತಿ ನನ್ನ ನಿಂದನೆಯನ್ನ ಮಾಡ್ತಾ ಇದ್ದಾನೆ ಅಂದ್ರೆ ನಾನು ತಿಳ್ಕೊಳ್ಬೇಕು, ಇವರೇ ನನ್ನ ನಿಜವಾದ ಮಿತ್ರರು. ಯಾಕೆ ಇವರು ನನ್ನ ಮಿತ್ರರು ಅಂದ್ರೆ ಇವರು ನನ್ನಲ್ಲಿರುವಂತಹ ಅವಗುಣವನ್ನ ನನಗೆ ತೋರಿಸಿ ನನ್ನನ್ನ ಪರಿವರ್ತನೆ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಯಾರೂ ನನ್ನ ನಿಂದನೆಯನ್ನ ಮಾಡೋದಿಲ್ಲ, ಎಲ್ಲರೂ ಸದಾ ನನ್ನ ಮಹಿಮೆಯನ್ನೇ ಮಾಡ್ತಾ ಇದ್ರು ಅಂದ್ರೆ ನಾನ್ ಅನ್ಕೊಳ್ತೀನಿ ನನ್ನ ಜೀವನದಲ್ಲಿ ನಾನ್ ತಲುಪಬೇಕಾದಂತಹ ಗುರಿಯನ್ನ ತಲುಪಿ ಆಯ್ತು, ಇನ್ ನನ್ನ ಜೀವನದಲ್ಲಿ ನಾನ್ ಪಡ್ಕೊಳ್ಳಿಕ್ಕೆ ಏನೂ ಉಳಿಲಿಲ್ಲ, ಅಂದ್ರೆ ನಾನ್ ಮುಟ್ಟಬೇಕಾದ ಗುರಿ ಮುಟ್ಟುಬಿಟ್ಟೆ ಅನ್ನುವಷ್ಟು ನಾವು ಖುಷಿ ಪಡ್ತೀವಿ. ಯಾಕೆಂದ್ರೆ ಜನ ನಮ್ಮ ಮಹಿಮೆಯನ್ನ ಮಾಡ್ತಾ ಇರ್ತಾರೆ. ಆದರೆ ವಾಸ್ತವದಲ್ಲಿ ನೋಡಿದಾಗ ಮಹಿಮೆ ಮಾಡುವಂತವರು ನಮ್ಮನ್ನ ಕೆಳಗಡೆ ಬೀಳಿಸ್ತಾರೆ, ಮುಂದ್ ಹೋಗ್ಲಿಕ್ಕೆ ಬಿಡೋದಿಲ್ಲ. ಇವತ್ತು ವ್ಯಕ್ತಿಯ ಜೀವನದಲ್ಲಿ ಯಾವಾಗ ಅವನ ಮಹಿಮೆ ಸ್ಟಾರ್ಟ್ ಆಯ್ತೋ ಅಲ್ಲಿಗೆ ಅವನ ಜೀವನದ ಉನ್ನತಿ ಕೂಡ ಸಮಾಪ್ತಿ ಆಯ್ತು. ಅಲ್ಲೇ ನಿಂತು ಬಿಡ್ತಾನೆ ವ್ಯಕ್ತಿ ಮಹಿಮೆಯ ಶಬ್ದವನ್ನ ಕೇಳ್ತಾ. ಆದರೆ ಎಲ್ಲಿಯವರೆಗೂ ಜನ ನಮ್ಮ ನಿಂದನೆಯನ್ನ ಮಾಡ್ತಿರ್ತಾರೋ ನಿಂದನೆಯನ್ನ ಮಾಡ್ತಿರ್ತಾರೋ ಅಲ್ಲಿಯವರೆಗೂ ನಾವು ಜೀವನದಲ್ಲಿ ಮುಂದೆ ಹೋಗ್ತಾನೆ ಇರ್ತೀವಿ, ಮುಂದೆ ಹೋಗ್ತಾನೆ ಇರ್ತೀವಿ.
ಯಾಕೆ ಅಂದ್ರೆ ಅವರು ಏನು ನಿಂದನೆ ಮಾಡಿದ್ದಾರೋ ಆ ರೀತಿ ನಾನಿಲ್ಲ ಅಂತ ಹೇಳಿ ಸಮಾಜಕ್ಕೆ ತೋರಿಸ್ಬೇಕು ಅನ್ನುವಂತಹ ಒಂದು ವಿಚಾರ ನನ್ನ ಮನಸ್ಸಿನಲ್ಲಿರ್ತದೆ. ನಾನು ಸರಿ ಇದ್ದೀನಿ, ನಾನು ತಪ್ಪಲ್ಲ ಅಂತ ಹೇಳಿ ಪ್ರೂವ್ ಮಾಡಿ ತೋರಿಸ್ಲಿಕ್ಕೋಸ್ಕರ ನಾನು ನಿರಂತರ ನನ್ನ ಗುಣಗಳನ್ನ ಚೇಂಜ್ ಮಾಡಿಕೊಂಡು ಅವರು ಯಾವ ಶಬ್ದದಿಂದ ನನ್ನ ನಿಂದನೆಯನ್ನ ಮಾಡಿದ್ದಾರೋ ಅದಕ್ಕೆ ವಿರುದ್ಧವಾದ ಗುಣವನ್ನ ಧಾರಣೆ ಮಾಡಿಕೊಂಡು ನಾನು ಒಳ್ಳೆಯವನು ಅಂತ ಸಮಾಜದಲ್ಲಿ ಪ್ರೂವ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಅಂದ್ರೆ ಯಾರು ನನ್ನ ನಿಂದನೆಯನ್ನ ಮಾಡ್ತಾ ಇದ್ದಾರೋ ಅವರೇ ನನ್ನ ಸತ್ಯ ಮಿತ್ರರು. ಯಾಕೆಂದ್ರೆ ಅವರು ನನ್ನನ್ನ ಚೇಂಜ್ ಮಾಡ್ತಾ ಇದ್ದಾರೆ, ಅವರು ನನ್ನ ಜೀವನದಲ್ಲಿ ನನ್ನನ್ನ ಮುಂದುವರಿಸ್ತಾ ಇದ್ದಾರೆ. ಆದರೆ ಯಾರು ನನ್ನ ಮಹಿಮೆಯನ್ನ ಮಾಡ್ತಾ ಇದ್ದಾರೋ ಅವರೇ ನನ್ನ ನಿಜವಾದ ಶತ್ರುಗಳು. ಅವರು ನಾನು ಎಲ್ಲಿ ನಿಂತಿದ್ದೀನೋ ಅಲ್ಲೇ ನಿಲ್ಲೋ ಹಾಗೆ ಮಾಡ್ತಿದ್ದಾರೆ. ನನ್ನ ಜೀವನದಲ್ಲಿ ನಾನು ಕೆಳಗ್ ಬೀಳ್ಲಿಕ್ಕೆ ಅವರು ಕಾರಣ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ನಮಗೆ ಸುಂದರವಾಗಿ ಈ ರೀತಿ ಹೇಳ್ತಾರೆ, ಜಗತ್ತಿನಲ್ಲಿ ಇದ್ದೀವಿ ಅಂದ್ಮೇಲೆ ಸ್ತುತಿ ನಿಂದೆ ಎರಡೂ ಬರ್ತದೆ. ಎರಡನ್ನೂ ಕೇಳಿದಾಗ ನಾವು ಸಮಾಧಾನದಿಂದ ಇರಬೇಕು. ಹಾಗಿದ್ರೆ ನಮ್ಮ ಜೀವನದಲ್ಲಿ ನಾವು ಸಮಾಧಾನದಿಂದ ಜೀವನವನ್ನ ನಡೆಸ್ಬೇಕು ಅಂದ್ರೆ ನಾವು ಏನನ್ನ ಮಾಡಬೇಕು ಅನ್ನೋ ಮಾತಿನ ಬಗ್ಗೆ ಅಕ್ಕ ಮಹಾದೇವಿಯವರು ತಮ್ಮ ವಚನದ ಮೂಲಕ ನಮಗೆ ಏನು ಸಂದೇಶವನ್ನ ನೀಡ್ತಾರೆ.